ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಒಂದು ಮುಖ್ಯವಾದ ಕನ್ನಡದ ಕಾವ್ಯದ ವಿವರಣೆಯನ್ನು ತಿಳಿಸ್ಕೊಡ್ತೇನೆ. ಅದು ಅಮೃತಮತಿ ಪ್ರಸಂಗ, ಯಶೋಧರ ಚರಿತೆ, ಜನ್ನ ಬರೆದಿರುವಂಥದ್ದು, ಘಟಕ 2ರಲ್ಲಿ ಬರುವಂಥದ್ದು, ಪುಟ ಸಂಖ್ಯೆ 40ರಲ್ಲಿದೆ ಸ್ನೇಹಿತರೆ. 40ರಲ್ಲಿ ನಮಗೆ ಸಂಪೂರ್ಣವಾಗಿ ಅಮೃತಮತಿ ಪ್ರಸಂಗದ ಬಗ್ಗೆ ಅವರು ತಿಳಿಸಿಕೊಟ್ಟಿದ್ದಾರೆ. ಇದು ಅವರು KSOUನಲ್ಲಿ ಯಾರೆಲ್ಲ BA ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆ ಸಿಕ್ಕುವಂತಹ ಪುಸ್ತಕದಲ್ಲಿ ಬರುವಂಥದ್ದು ಯಶೋಧರ ಚರಿತ ಅಮೃತಮತಿ ಪ್ರಸಂಗ. ಈ ಅಮೃತಮತಿ ಪ್ರಸಂಗ ಎನ್ನುವಂತಹ ಒಂದು ಕತೆ ಇಲ್ಲಿ ಕಾವ್ಯ ಪ್ರಾಚೀನ ಕಾವ್ಯವಾಗಿರುವಂಥದ್ದು, ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂಥ ಕತೆ. ಅಮೃತಮತಿ ಪ್ರಸಂಗವನ್ನು ನೀವು ಬೇರೆ ಬೇರೆ ಪುಸ್ತಕದಲ್ಲಿ ಯಾವ ರೀತಿ ಕತೆ ಇದೆ ಅಂತ ಗೊತ್ತಿಲ್ಲ, ಆದರೆ ಅವರು ಕೊಟ್ಟಿರುವಂತಹ ಪುಸ್ತಕದಲ್ಲಿ ಅವರು ಕೊಟ್ಟಿರುವಂತಹ ವಿವರಣೆಯನ್ನೇ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಇದರಲ್ಲಿ ಹೆಚ್ಚಿನ ಕತೆ ನಿಮಗೆ ಇದರ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ ಗೂಗಲಲ್ಲಿ, ಇಂಟರ್ನೆಟ್ಟಲ್ಲಿ ಅಥವಾ ಬೇರೆ ಪುಸ್ತಕಗಳಿಂದಲೂ ಕೂಡ ತಿಳ್ಕೊಳ್ಬೋದು. ಇಲ್ಲಿ ನಾನು ಸಂಪೂರ್ಣವಾಗಿ ಅವರು ಕೊಟ್ಟಿರುವಂತಹ ಪುಸ್ತಕದಲ್ಲಿ ಅವರು ಕೊಟ್ಟಿರುವಂತಹ ವಿವರಣೆಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಮೃತಮತಿ ಪ್ರಸಂಗದ ಸಾರಾಂಶ, ಅವರು ಯಾವ ರೀತಿ ಸಾರಾಂಶವನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಅದರ ಬಗ್ಗೆ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಅವರು ಯಾವ ರೀತಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅದನ್ನೇ ನಾನು ನಿಮಗೆ ತಿಳಿಸುವಂಥದ್ದು. ಇಲ್ಲಿ ನಾನು ಯಾವುದೇ ರೀತಿಯ ಕಥೆಯನ್ನು ಸೃಷ್ಟಿ ಮಾಡಿ ಕೂಡ ಹೇಳ್ತಾ ಇಲ್ಲ. ಅವರು ಯಾವ ಕಥೆಯನ್ನು ಹೇಳಿದ್ದಾರೆ ಅಮೃತಮತಿ ಪ್ರಸಂಗದಲ್ಲಿ, ಅಮೃತಮತಿಯ ಜೀವನದಲ್ಲಿ ರಾಣಿಯಾಗಿದ್ದವಳು ಅಮೃತಮತಿ, ಅಮೃತಮತಿ ರಾಣಿಯ ಜೀವನದಲ್ಲಿ ಆದಂತಹ ಕಥೆಯನ್ನು ಅವರು ಯಾವ ರೀತಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ ಅದನ್ನೇ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸರಿಯಾಗಿ ನೋಡಿ. ಯಾಕೆ ನಿಮಗೆ ನಾನು ಇದನ್ನು ಪದೇ ಪದೇ ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಇದರ ಬಗ್ಗೆ ನೀವು ಇದರಲ್ಲಿ ನೀವು ಒಬ್ಬರು ಕಮೆಂಟ್ ಮಾಡಿದರೆ ಅಂದರೆ ತಪ್ಪು ಮಾಹಿತಿ, ಸುಳ್ಳು ಮಾಹಿತಿಯನ್ನು ನೀವು ಕೊಟ್ಟಿದ್ದೀರಿ ಅಂತ. ಆದರೆ ನಾನು ಈ ಪುಸ್ತಕದಲ್ಲಿ ಯಾವ ವಿಷಯವನ್ನು ಕೊಟ್ಟಿದ್ದಾರೆ ಅದನ್ನೇ ನಿಮಗೆ ನಾನು ಇವತ್ತು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಅದರಲ್ಲಿ ಯಾವ ರೀತಿ ಇದೆ ಅಂತ ನೀವು ಕೂಡ ನೋಡ್ತಾ ಹೋಗಿ. ಇದರಲ್ಲಿ ಯಾವುದೇ ರೀತಿಯ ಜಾಸ್ತಿಯಾದ ಮಾಹಿತಿ ಅಥವಾ ಅವರ ಅದಕ್ಕಿಂತ ಕಟ್ಟುಕತೆಯಾಗಲಿ ಇಲ್ಲ. ಅವರು ಯಾವ ವಿವರಣೆಯನ್ನು ಕೊಟ್ಟಿದ್ದಾರೆ ಅದನ್ನೇ ನಾನು ನಿಮಗೆ ತಿಳಿಸುವಂಥದ್ದು. ಈಗಾಗಲೇ ನಾನು ಇದರ ಸಾರಾಂಶವನ್ನು ನನ್ನ ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ. ನಾನು ಇವತ್ತು ನಿಮಗೆ ಇದರ ಸಂಪೂರ್ಣ ವಿವರಣೆಯನ್ನು ತಿಳಿಸ್ಕೊಡ್ತೇನೆ ಅಂತ ಯಾಕೆ ಹೇಳಿದೆ ಅಂತಾದರೆ, ನಿಮಗೆ ಇದು ತಪ್ಪು ಮಾಹಿತಿ ಅಂತ ಅನಿಸಿದರೆ ಇದರಲ್ಲಿ ಪುಸ್ತಕದಲ್ಲಿ ಅವರು ಯಾವ ಕೊಟ್ಟಿದ್ದಾರೆ ಅದನ್ನೇ ಹೇಳುವ ಕಾರಣ ಅದನ್ನು ಸರಿಯಾಗಿ ನೋಡಿಕೊಳ್ಳಿ. ಅದ ನಂತರ ನೀವು ಹೇಳ್ಬೋದು, ಅಥವಾ ಇದು ತಪ್ಪು ಮಾಹಿತಿ, ಇದು ಸುಳ್ಳು ಕತೆ, ಈ ರೀತಿಯಾಗಿ ಕಥೆಯನ್ನು ನೀವು ಹೇಳಬೇಡಿ ಅಂತ ನೀವು ಕೆಲವರು ನೀವು ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ನಾನಿದನ್ನು ಪುನಃ ನಿಮಗೆ ತಿಳಿಸ್ಕೊಡುವಂಥದ್ದು. ಇದರಲ್ಲಿರುವಂತಹ ವಿಶ್ಲೇಷಣೆಯನ್ನು ನಾನು ಹೇಳ್ತಾ ಹೋಗ್ತೇನೆ. ಅವರು ಕೊಟ್ಟಿರುವಂತಹ ವಿಶ್ಲೇಷಣೆಯನ್ನು ಸರಿಯಾಗಿ ನೋಡ್ಕೊಳ್ಳಿ ಮತ್ತು ಸರಿಯಾಗಿ ಕೇಳ್ಕೊಳ್ಳಿ. ಜೀವನದಲ್ಲಿ ಸರಿಯಾದ ಸ್ಮೃತಿ ಕೌಶಲ ಮತಿಗಳನ್ನು ಹೊಂದಿದ್ದ ವ್ಯವಹರಿಸಿದರೆ ಅವರನ್ನು ಪ್ರಜ್ಞಾವಂತರೆಂದು ಕರೆಯಬಹುದು. ಇಲ್ಲಿ ಅಂತಹ ಯಾವ ಪ್ರಜ್ಞೆಯಾಗಲಿ ಮೌಲ್ಯಗಳನ್ನಾಗಲಿ ಇಟ್ಟುಕೊಳ್ಳದೆ ಪಾತಕಗಳನ್ನೇ ಮಾಡಿ ನರಕಕ್ಕೆ ಹೋದ ಅಮೃತಮತಿಯ ಕಥೆಯನ್ನು ಜನ್ನ ನಿರೂಪಿಸಿದ್ದಾನೆ. ಇಲ್ಲಿ ಕವಿ ಜನ್ನ ಅಮೃತಮತಿ ಕಥೆಯನ್ನು ಹೇಳಿರುವಂಥದ್ದು, ಅವಳು ಪ್ರಜ್ಞೆಯಾಗಲಿ ಮೌಲ್ಯಗಳನ್ನಾಗಲಿ ಇಟ್ಟುಕೊಳ್ಳದೆ ಪಾತಕಗಳನ್ನೇ ಮಾಡಿ ನರಕಕ್ಕೆ ಹೋದ ಅಮೃತಮತಿಯ ಕಥೆಯನ್ನು ವಿವರಿಸ್ತಾರೆ. ಯಶೋಧರ ಚರಿತ್ರೆಯಲ್ಲಿನ ಅತಿ ಮುಖ್ಯವಾದ ಪ್ರಸಂಗ ಇದು. ಅಮೃತಮತಿ ರಾಣಿಯಾಗಿದ್ದವಳು ಯಶೋಧರನನ್ನು ಪತಿಯಾಗಿ ಪಡೆದಿದ್ದಳು. ಆತ ರೂಪವಂತ, ಗುಣವಂತ, ಧೈರ್ಯವಂತ. ಹೀಗಿದ್ದರೂ ಕೂಡ ತನ್ನ ರಾಜ್ಯದಲ್ಲಿ ಇದ್ದಂತಹ ಒಬ್ಬ ಅಷ್ಟವಕ್ರನಿಗೆ ಆಕೆ ಮನಸೋತಳೆಂದರೆ ನಿಜಕ್ಕೂ ಆಲೋಚಿಸಬೇಕಾದಂಥ ಸಂಗತಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅವಳು ಅಷ್ಟವಕ್ರನಿಗೆ ಮನಸೋತಿದ್ದಾಳೆ. ಒಬ್ಬ ಮಾವಾಟಿಕನ ಹಾಡು ಆಕೆಯ ಚಿತ್ತವನ್ನೇ ಕಲಕಿಬಿಡ್ತದೆ. ಈ ಪ್ರಸಂಗವನ್ನು ಜನ್ನ ವೈರಾಗ್ಯ ಹುಟ್ಟುವ ಕಾರಣಕ್ಕಾಗಿ ಬಳಸಿಕೊಂಡಿದ್ದರೂ ಕೂಡ ಇಂತಹದೊಂದು ಅಸಹಜ ಪ್ರಸಂಗದ ಅನಿವಾರ್ಯತೆ ಸತ್ಯವನ್ನು ಎದುರಿಗೆ ತಟ್ಟಿದಂತೆ ಭಾಸವಾಗುತ್ತದೆ. ಗೀತೆಯ ದನಿಯನ್ನು ಕೇಳಿಯೇ ಅಮೃತಮತಿ ಸೋತು ಬಿಡುತ್ತಾಳೆ. ಪುಳಿಂದನ ಕಣೆಗಟ್ಟಿನಿಂದ ವನಹರಿಣಿಯ ಒಳ್ ಬೆಂದ ಬಿದಿಗೆ ಕಣ್ಣಿಲುಕ್ಕುವಂ ಪೊಲ್ಲಮೆಯ ಲೇಸು. ಈ ಮಾತುಗಳು ಅಮೃತಮತಿಯ ವಿಕಲ್ಪದ ಮನಸ್ಸಿಗೆ ಸಾಕ್ಷಿಯಾಗುವಂತಿದೆ. ಇಲ್ಲಿ ಅಮೃತಮತಿಯು ಒಬ್ಬ ಮಾವಾಟಿಕನ ಹಾಡು ಆಕೆಯ ಚಿತ್ತವನ್ನೇ ಕಲಕುವಂತಹ ಒಂದು ಕತೆ. ನೋಡಿ ಸ್ನೇಹಿತರೆ, ಇದು ಕಟ್ಟುಕತೆಯಲ್ಲ, ಇದು ಜನ್ನ ಕವಿಯು ಬರೆದಿರುವ, ಅವರು ನಿರೂಪಿಸಿರುವಂತಹ ಒಂದು ಕತೆ. ಅಮೃತಮತಿಯ ಕಥೆಯನ್ನು ಜನ್ನ ನಿರೂಪಿಸಿದ್ದಾರೆ. ದೂತಿಯು, ಇದರ ನಂತರ ಏನಾಯಿತು? ದೂತಿ, ರಾಣಿಯ ದೂತಿ ಆತನ ಅಸಹ್ಯಕರವಾದ ರೂಪವನ್ನು ವಿವರಿಸಿದರೂ ಕೂಡ ಅಮೃತಮತಿಗೆ ಅಸಹ್ಯವಾಗುವುದಿಲ್ಲ. ಆ ರೂಪವನ್ನೇ ಪ್ರೀತಿಸುತ್ತಾಳೆ. ನೋಡಿ, ಇಲ್ಲಿ ಆಕರ್ಷಣೆ ಮಾತ್ರ ಅಲ್ಲ ಸ್ನೇಹಿತರೆ, ಪ್ರೀತಿಸ್ತಾಳೆ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಇನ್ನೊಂದು ವಿಷಯವನ್ನು ಅಥವಾ ಪ್ರತ್ಯೇಕವಾದ ವಿಷಯವನ್ನು ಇಲ್ಲಿ ಸೇರಿಸಿ ಹೇಳ್ತಾ ಇಲ್ಲ. ಇಲ್ಲಿ ಅವರೇ ಕೊಟ್ಟಿದ್ದಾರೆ ನೋಡಿ, ಆ ರೂಪವನ್ನೇ ಪ್ರೀತಿಸುತ್ತಾಳೆ, ಕೇವಲ ಆಕರ್ಷಣೆಯಲ್ಲ. ನೀವೇನು ಹೇಳಿದ್ರಿ, ಅವರು ಹಾಡಿದಂಥ ಮಾವಾಟಿಕ ಹಾಡಿಗೆ ಆಕೆ ಮನಸೋಲ್ತಾಳೆ. ಆಕರ್ಷಣೆ, ಅಟ್ರ್ಯಾಕ್ಷನ್ ಮಾತ್ರ, ಇಲ್ಲಿ ಲವ್ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ನೀವು ಕಮೆಂಟ್ ಮಾಡಿದ್ದಕ್ಕೆ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇರುವಂಥದ್ದು ಹೇಳಿದರೆ. ಆದರೆ ಇಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಆ ರೂಪವನ್ನೇ ಪ್ರೀತಿಸುತ್ತಾಳೆ. ಪ್ರೀತಿ ಅಂದರೆ ಏನು? ಪ್ರೀತಿ ಅಂದರೆ ಲವ್. ಇಲ್ಲಿ ಅವಳು ಕೇವಲ ಆಕರ್ಷಣೆಯಲ್ಲ, ಪ್ರೀತಿಸ್ತಾಳೆ. ತಾನು ತಡವಾಗಿ ಹೋದುದಕ್ಕಾಗಿ ಬಡಿದ ಆ ಮಾವಾಟಿಕನ ಕಾಲ ಮೇಲೆ ಕೇರೆ ಪೊರಳುವಂತೆ, ಕೇರೆ ಹಾವು ಯಾವ ರೀತಿ ಹೊರಳ್ತದೆ ಅದೇ ರೀತಿಯಲ್ಲಿ ಅವಳು ಹೊರಳಿ ಜನ್ನನ ಕಾವ್ಯ ಕೌಶಲ್ಯ ಚಿತ್ರವೊಂದನ್ನು ಕಣ್ಮುಂದೆಯೇ ಹರವಿದಂತೆ ಎನಿಸುತ್ತದೆ. ತಾನು ದೊರೆಯೊಡನಿದ್ದ ಕಾರಣ ಬರುವುದು ತಡವಾಯಿತೆಂದು ಅವಳು ಕ್ಷಮೆ ಕೇಳ್ತಾಳೆ ಅಮೃತಮತಿ ಆ ಮಾವಾಟಿಕನಲ್ಲಿ. ಪ್ರಪಂಚದ ಗಂಡಸರೆಲ್ಲ ನನಗೆ ಸೋದರರು ಸೋದರರೆಂದಾಗ ಯಶೋಧರನ ಪ್ರಜ್ಞಾವಂತ ಮನಸ್ಸಿಗೆ ಆದ ಆಘಾತ ಎಷ್ಟಿರಬಹುದು. ಆದರೂ ಅವರನ್ನು ಕೊಲ್ಲದೆ ಮುಕ್ತಿಯೆಡೆಗೆ ಆಲೋಚಿಸುವ ಉತ್ತಮ ವ್ಯಕ್ತಿಯಾಗಿ ಯಶೋಧರ ಕಾಣಿಸ್ತಾನೆ. ಅವಳನ್ನು ಪರೀಕ್ಷಿಸಬೇಕೆಂದೇ ರಾಜ ಮರುದಿನ ಅವಳನ್ನು ನೈದಿಲೆಯ ಹೂವಿನಿಂದ ಹೊಡೆದರೆ ಅದನ್ನು ಸಹಿಸದ ಅಮೃತಮತಿ ಮೂರ್ಛೆ ಕೂಡ ಹೋಗ್ತಾಳೆ. ನಾನು ಸರಿಯಾಗಿ ಇದನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಹಾಗೆಯೇ ಒಮ್ಮೆ ಈ ಒಂದು ಪಠ್ಯ ವಿಶ್ಲೇಷಣೆಯನ್ನು ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಈ ಪುಸ್ತಕ ಸಿಕ್ಕಿದೆ ಅಂತಾದರೆ, ಯಾರೆಲ್ಲ ದ್ವಿತೀಯ BA ಕನ್ನಡ ಭಾಷಿಕವನ್ನು ತಗೊಂಡಿದ್ದೀರೋ ಅವರೆಲ್ಲರೂ ಕೂಡ ನಿಮಗೆ ಪುಸ್ತಕ ನಿಮ್ಮ ಕೈಯಲ್ಲಿದ್ದರೆ ಪಠ್ಯ ವಿಶ್ಲೇಷಣೆಯನ್ನು ಒಮ್ಮೆ ಓದ್ಕೊಳ್ಳಿ. ಅದರಲ್ಲಿ ಸರಿಯಾಗಿ ಅವರು ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ನಾನು ಹೇಳ್ತಾ ಇರುವಂಥದ್ದು ಸರಿಯಾಗಿ ನೀವು ಕೇಳ್ತಾ ಹೋಗಿ, ನಿಮಗೆ ಅದರ ಸಂಪೂರ್ಣ ಕತೆ ಅರ್ಥ ಆಗ್ತದೆ. ಅವಳನ್ನು ಪರೀಕ್ಷಿಸಬೇಕೆಂದು ರಾಜ ಮರುದಿನ ಅವಳನ್ನು ನೈದಿಲೆಯ ಹೂವಿನಿಂದ ಹೊಡೆದಾಗ ಅಮೃತಮತಿ ಮೂರ್ಛೆ ಹೋಗ್ತಾಳೆ. ಆಗ ಯಶೋಧರ ಹೇಳ್ತಾರೆ, ಇಂದು ನಿನಗೆ ಬಂದ ಸಾವು ಹೇಗೋ ದೈವದಿಂದ ಪರಿಹಾರವಾಯಿತು, ಆದರೆ ಈ ನೈದಿಲೆಯ ನಿನಗೆ ಸಾವಾಯಿತು ಎಂದು ಸೂಕ್ಷ್ಮವಾಗಿ ಹಿಂದಿನ ರಾತ್ರಿಯ ಸಂಗತಿಯನ್ನು ಯಶೋಧರ ಸೂಚಿಸಿದಾಗ ಅಮೃತಮತಿಗೆ ಅದರ ಅರಿವಾಗ್ತದೆ. ಯಶೋಧರನ ತಾಯಿಯ ಬಳಿ ಸೂಕ್ಷ್ಮವಾಗಿ ಕನಸಿನ ರೂಪದಲ್ಲಿ ಹೊಂದಾವರೆ ಕೊಳದ ಹಂಸ ಕೊಳೆತ ತಾವರೆಯ ಕೊಳದಲ್ಲಿ ಆಡ್ತಾ ಇತ್ತಮ್ಮ, ನಾನೇನು ಮಾಡಲಿ ಅಂತ ಕೇಳಿದಾಗ ತಾಯಿ ಬಲಿಯನ್ನು ಕೊಡು ಅಂತ ಹೇಳ್ತಾಳೆ. ಹಿಟ್ಟಿನ ಕೋಳಿಯನ್ನು ಮಾಡಿ ಚಂದವನ್ನು ನೋಡಿ ಆ ಒಂದು ಹಿಟ್ಟಿನ ಕೋಳಿಯ ತಲೆಯನ್ನು ಕತ್ತರಿಸು ಎಂದಾಗ ಬೆಂತರ ಅದರೊಳಗೆ ಹಿಟ್ಟಿನ ಕೋಳಿಯ ಒಳಗೆ ಒಂದು ಭೂತ ಸೇರಿಕೊಳ್ಳುತ್ತದೆ, ಪಿಶಾಚಿ ಸೇರಿಕೊಳ್ತದೆ. ಬೆಂತರ ಅಂದರೆ ಪಿಶಾಚಿ.
ಸೇರಿಕೊಳ್ತದೆ. ಆಗ ಯಶೋಧರ ತಾನು ಮಾಡಿದ ಹಿಂಸೆಯನ್ನು ಪರಿಹರಿಸಿಕೊಳ್ಳಲು ರಾಜ್ಯವನ್ನೇ ತ್ಯಜಿಸಲು ಪ್ರಯತ್ನಿಸ್ತಾನೆ. ಬೆಂತರ ಸೇರಿಸಿಕೊಂಡಾಗ ರಾಜ ಆ ಹಿಟ್ಟಿನ ಕೋಳಿಯ ತಲೆಯನ್ನು ಕತ್ತರಿಸಿದಾಗ ಆ ಒಂದು ಪಿಶಾಚಿ ಕೂಗ್ತಾ ಅಳ್ತಾ ಹೋಗ್ತದೆ. ಆಗ ಯಶೋಧನಿಗೆ ತುಂಬಾ ಹಿಂಸೆ ಅಂತ ಅನಿಸ್ತದೆ. ತಾಯಿಯ ಮೋಹ, ಪತ್ನಿಯ ಮೋಸ ನಡುವೆ ಸಿಕ್ಕಿ ತೊಳಲಾಡುವ ಯಶೋಧರನ ಚಿತ್ರಣ ಜನ್ನನಲ್ಲಿ ಸಂಘರ್ಷಗಳ ಪ್ರತಿಮೆಯಾಗಿ ಮೂಡಿ ಬರ್ತದೆ. ಇದು ಯಶೋಧರನ ಚರಿತ್ರೆಯಲ್ಲಿ ಬರುವಂಥದ್ದು. ಯಶೋಧರನ ಚರಿತ್ರೆಯು ಜೈನ ಪುರಾಣಗಳ ಭವಾವಳಿಗಳನ್ನು ಒಳಗೊಂಡಿರುವಂತೆ ಲೌಕಿಕ ಕಾವ್ಯದ ಕೌಟುಂಬಿಕ ಸಂಘರ್ಷ ಕೂಡ ಹೇಳ್ತಾ ಇರುವಂಥದ್ದು. ಗಂಡು ಹೆಣ್ಣಿನ ಪ್ರೇಮದ ವಿಚಿತ್ರ ವಿನ್ಯಾಸ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಗಂಡು ಮತ್ತು ಹೆಣ್ಣಿನ ಪ್ರೇಮ ವಿಚಿತ್ರ ವಿನ್ಯಾಸಗಳನ್ನು ಮೈಗೂಡಿಸಿಕೊಂಡಿದೆ. ಸಾಂಪ್ರದಾಯಿಕ ಲೌಕಿಕ ಆಗಮಿಕ ಸಮನ್ವಯಗಳಿಗಿಂತ ಭಿನ್ನವಾಗಿ 13ನೇ ಶತಮಾನದ ಕರ್ನಾಟಕದ ಜೈನ ಧರ್ಮದ ಮುಕ್ತ ಹಾಗೂ ತೆರೆದುಕೊಳ್ಳುವ ಚಲನೆಯ ತವಕ ತಲ್ಲಣಗಳನ್ನು ಇದು ಬಿಂಬಿಸುತ್ತದೆ. ಇನ್ನು ಇಲ್ಲಿ ಕೊಟ್ಟಿರುವಂತಹ ಸಾರಾಂಶವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಆವಾಗ ನಿಮಗೆ ಇನ್ನಷ್ಟು ವಿಚಾರಗಳು ಈ ಅಮೃತಮತಿಯ ಪ್ರಸಂಗದಲ್ಲಿ ನಿಮಗೆ ಗೊತ್ತಾಗ್ತದೆ. ಯಶೋಧರ ಅಮೃತಮತಿಯವರು ಅನ್ಯೋನ್ಯವಾದ ದಂಪತಿಗಳಾಗಿದ್ದರು. ಒಂದು ದಿನ ರಾತ್ರಿ ಶಯ್ಯಾಗೃಹದಲ್ಲಿ ದಂಪತಿಗಳು ಮಲಗಿರುವಾಗ ಸರಿ ರಾತ್ರಿಯಲ್ಲಿ ಅರಮನೆಯ ಪಕ್ಕದಲ್ಲಿದ್ದ ಪಟ್ಟದಾನೆಯ ಮಾವಟಿಕ ತನ್ನ ವಿನೋದಕ್ಕೆಂದು ಹಾಡತೊಡಗಿದ. ಆ ಹಾಡಿನಿಂದ ಅಮೃತಮತಿಯ ನಿದ್ರೆ ತಿಳಿದೆದ್ದು ಅವನ ಆ ಒಂದು ಹಾಡಿಗೆ ಇನಿದನಿಗೆ ವಶಳಾಗಿ ಅವನಾರೆಂದು ತಿಳಿಯದೆ ಆ ಹಾಡುಗಾರನಲ್ಲಿ ಮೋಹಗೊಂಡಳು. ತನ್ನ ಆಪ್ತ ಸಖಿಯನ್ನು ಕಳುಹಿಸಿ ಅವನಾರೆಂದು ತಿಳಿದು ಬರಲು ಹೇಳಿದ್ಲು. ಆರಂಭದಲ್ಲಿ ಅವಳು ಅವನ ಹಾಡಿಗೆ ಮೋಹಗೊಳ್ಳುವಂಥದ್ದು, ಆಕರ್ಷಣೆಯಾಗುವಂಥದ್ದು. ನಂತರ ಅವನಲ್ಲಿ ಹೋಗಿದ್ದ ಸಖಿ ಆತನ ಕುರೂಪತೆಯ ವರ್ಣಿಸಿದ್ರೂ ಕೂಡ ಇದರಿಂದ ಅಮೃತಮತಿಗೆ ಬೇಸರವಾಗಲಿಲ್ಲ. ತನ್ನ ದೂತಿಯ ನೆರವಿನಿಂದ ಅವನನ್ನೇ ಪ್ರೀತಿಸಿ ಕೂಡಿದಳು. ನೋಡಿ, ಅವರು ಇಲ್ಲಿ ಸರಿಯಾಗಿ ತಿಳಿಸಿಕೊಟ್ಟಿದ್ದಾರೆ. ನಂತರ ಮೊದಲಿಗೆ ಮೋಹಗೊಳ್ತಾಳೆ, ಆ ನಂತರದಲ್ಲಿ ಅವಳು ಪ್ರೀತಿಸಿ ಕೂಡಿದಳು. ಪ್ರೀತಿಸ್ತಾಳೆ, ಆ ನಂತರ ಮೋಹ ಮಾಡಿದ ನಂತರ ಪ್ರೀತಿಸ್ತಾಳೆ. ಅವಕಾಶ ಸಿಕ್ಕಾಗಲೆಲ್ಲ ಅವನ ಬಳಿ ಇರುತ್ತಿದ್ದ ಅಮೃತಮತಿಯ ನಡತೆ ಯಶೋಧರನ ಸಂಶಯಕ್ಕೆ ಕಾರಣವಾಯಿತು. ಒಂದು ದಿವಸ ನಿದ್ರೆಯನ್ನು ನಟಿಸಿದ ಯಶೋಧರನ ಬಳಿಯಿಂದ ಅಮೃತಮತಿ ಹೊರಟಾಗ ಅವನು ಆಕೆಯನ್ನು ಹಿಂಬಾಲಿಸ್ತಾನೆ. ಅಲ್ಲಿ ಆಕೆ ತಡವಾಗಿ ಬಂದದ್ದಕ್ಕೆ ಆ ಅಷ್ಟವಕ್ರ ಕೋಪದಿಂದ ಹೊಡೆದಾಗ ಅಮೃತಮತಿ ದೊರೆಯಿಂದ ತಡವಾದುದೆಂದು ಹೇಳಿ ಕ್ಷಮೆ ಕೇಳುವುದಲ್ಲದೆ ಲೋಕದ ಗಂಡಸರೆಲ್ಲ ನನಗೆ ಸೋದರರು ಅಂತ ಹೇಳ್ತಾಳೆ. ಅಲ್ಲಿಯೇ ಅವರನ್ನು ಕೊಲ್ಲಬೇಕೆಂದುಕೊಂಡಿದ್ದ ಯಶೋಧರ ವಿವೇಕದಿಂದ ಹಿಂದಿರುಗ್ತಾನೆ. ತನ್ನ ಸಮಸ್ಯೆಯನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾಗದೆ ತಾಯಿಯ ಬಳಿ ಹೇಳಿದಾಗ ತಾಯಿ ಆಕೆ ಹಿಟ್ಟಿನ ಕೋಳಿಯನ್ನು ಬಲಿ ಕೊಡು ಅಂತ ಹೇಳ್ತಾಳೆ. ತನಗೆ ಇಷ್ಟವಿಲ್ಲದಿದ್ದರೂ ಕೂಡ ಯಶೋಧರ ಇದಕ್ಕೆ ಒಪ್ಪುತ್ತಾನೆ. ಸುಂದರವಾಗಿ ಹಿಟ್ಟಿನಿಂದ ಮಾಡಿದ ಕೋಳಿಯಲ್ಲಿ ಒಂದು ಪಿಶಾಚಿ ಬೆಂತರ ಒಂದು ಸೇರಿ ಬಲಿ ಕೊಟ್ಟಾಗ ತಕ್ಷಣ ಕೂಗಿ ಆ ಒಂದು ಪಿಶಾಚಿ ಹಾರುತ್ತದೆ. ಇದರಿಂದ ಚಿಂತೆಗೊಳಗಾದ ಯಶೋಧರ ರಾಜ್ಯವನ್ನೇ ತ್ಯಜಿಸುವ ತೀರ್ಮಾನಕ್ಕೂ ಕೂಡ ಬರ್ತಾನೆ. ಇಲ್ಲಿ ನೋಡಿ, ಆರಂಭದಲ್ಲಿ ಅವನು ಮಾವಾಟಿಕ ಹಾಡ್ತಾ ಇರುವಂತಹ ಹಾಡಿಗೆ ಯಾರು ಅಮೃತಮತಿಯು ಮೋಹಗೊಳ್ತಾಳೆ. ನಂತರ ಅವನು ಕುರೂಪತೆಯನ್ನು ವರ್ಣಿಸಿದ್ರು, ಅವಳ ಸಖಿ ಕುರೂಪತೆಯನ್ನು ವರ್ಣಿಸಿದ್ರೂ ಕೂಡ ಅದನ್ನು ಲೆಕ್ಕಿಸದೆ ಅದೆಲ್ಲ ತೊಂದರೆ ಇಲ್ಲ ಅಂತ ಹೇಳಿ ಪ್ರೀತಿಸಿ ಕೂಡ್ತಾಳೆ. ಅವಕಾಶ ಸಿಕ್ಕಾಗಲೆಲ್ಲ ಅವನ ಜೊತೆಗೆ ಹೋಗಿರ್ತಾಳೆ. ಪ್ರೀತಿಸಿ ಕೂಡಿದಳು ಅಂತ ಅವರೇ ಕೊಟ್ಟಿದ್ದಾರೆ. ಆರಂಭದಲ್ಲಿ ಮೋಹಗೊಳ್ಳುವಂಥದ್ದು, ನಂತರ ಪ್ರೀತಿಸುವಂಥದ್ದು, ಅವನ ಜೊತೆಗೇ ಹೋಗಿರುವಂಥದ್ದನ್ನು ಕೂಡ ಅವರೇ ಇಲ್ಲಿ ವಿಷಯವನ್ನು ವಿವರಿಸಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನೊಂದು ನಿಮಗೆ ತಿಳಿಸ್ತೇನೆ ನೋಡಿ. ಇಲ್ಲಿ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಅವನ ಹಾಡಿಗೆ ಎಲ್ಲ ಅವಳು ಮನಸೋತಾಳೆ. ನಂತರ ಸಖಿ ಹತ್ರ ಹೇಳ್ತಾಳೆ, ಹೋಗಿ ನೋಡಿ ಬಾ, ಅದು ಯಾರು ಅಂತ ಕೇಳಿದಾಗ ಸಖಿ ಹೋಗಿ ನೋಡ್ತಾಳೆ. ನೋಡಿದಾಗ ಅವಳು ವರ್ಣಿಸ್ತಾಳೆ, ಕಪ್ಪಾದ ಚರ್ಮ, ಕುಳಿ ಬಿದ್ದಿರುವ ದೇಹ, ಮೈ ನಾರುತ್ತಿದೆ, ಕುರಿಯ ಕಣ್ಣು, ಗೂನು ಬೆನ್ನು, ಕಾಲಂತೂ ಸೊಂಟ ಮುರಿದ ಕತ್ತೆಯ ಕಾಲನ್ನೇ ನೆನಪಿಸುವಂತಿದೆ ಎನ್ನುವಂತಹ ವಿವರಣೆಯನ್ನು ಸಖಿ ಕೊಡ್ತಾಳೆ. ಮಾವಾಟಿಕ ಕುರೂಪಿಯಾಗಿದ್ದ, ಅಷ್ಟವಕ್ರನಾಗಿದ್ದ ಅಂತ ವಿವರಿಸ್ತಾಳೆ. ಮುದಿಯಾದ ಕರಡಿಯ ಚರ್ಮದಂತೆ ಆತನ ಚರ್ಮವಿದೆ, ಮೇಲೆ ಕಪ್ಪಾದ ದೇಹ, ಮಾಳಿಗೆಯ ರೀತಿಯಲ್ಲಿಯೇ ಮುರುಟಿಕೊಂಡಿರುವ ಅಷ್ಟವಂಕ ಒಣಗಿದ ಕೊರಡಿನಂತಿದ್ದಾನೆ ಎಂದಾಗ ದೂತಳ ಮಾತನ್ನು ಕೇಳಿ ಅಮೃತಮತಿ ದುಃಖದಿಂದ ಗದ್ಗದಿತಳಾದಳು. ನಂತರ ಕೊನೆಯದಾಗಿ ಅವಳು ಹೇಳ್ತಾಳೆ, ಕಪ್ಪಾದರೇನು ಕಸ್ತೂರಿಯಲ್ಲವೇ, ಮುರುಟಿದರೇನು ಮಲಯಜವಿರುವ ಗಂಧ ಕೂಡ ಆ ರೀತಿ ಮುರುಟಿರ್ತದಲ್ವಾ ಅಂತ ಅವಳು ಹೇಳ್ತಾಳೆ. ವಕ್ರನಾಗಿದ್ದರೇನು, ಇಂದ್ರ ಚಾಪ ಕಾಮನ ಬಿಲ್ಲು ವಕ್ರವಾಗಿಲ್ಲವೇ, ಪ್ರೀತಿ ಇದ್ದರೆ ಸಾಕು ನಲ್ಲನ ಮೇಲೆ ಪ್ರೀತಿ ಇದ್ದರೆ ಸಾಕು ಅಂತ ಹೇಳ್ತಾಳೆ. ನೋಡಿ, ಅವಳಿಗೆ ಪ್ರೀತಿಸುವಂಥದ್ದು. ನಂತರ ಅವಳು ಪ್ರೀತಿಸ್ತಾಳೆ ಸ್ನೇಹಿತರಲ್ಲಿ. ಅವಳು ಪ್ರೀತಿಯೊಂದಿದ್ದರೆ ರೂಪಿನ ಕೋಟಲೆ ಏಕೆ ಅಂತ ಅವಳು ಹೇಳ್ತಾಳೆ. ನನ್ನ ಕಾರ್ಯವಾದರೆ ಸಾಕು, ಅವನ ರೂಪದಿಂದ ನನಗೇನಾಗಬೇಕು, ನಾನು ಪ್ರೀತಿಸ್ತೇನೆ ಅಂತ ಅವಳು ಅಲ್ಲಿ ಹೇಳ್ತಾ ಇದ್ದಾಳೆ. ಇಲ್ಲಿ ಅವಳ ಸಖಿಗೆ ಲಂಚವನ್ನು ಕೊಡುವೆನೆಂದು ಹೇಳಿ ಅವಳ ನೆರವಿನಿಂದ ಅಷ್ಟವಕ್ಕನನ್ನು ಕೂಡಿದಳು. ಅವಕಾಶ ಸಿಕ್ಕಿದಾಗಲೆಲ್ಲ ಹಗಲು ರಾತ್ರಿ ಎನ್ನದೆ ಸುಖಿಸುತ್ತಿದ್ದಳು. ನೋಡಿ, ಅವರೇ ಇಲ್ಲಿ ವಿವರಿಸಿದ್ದಾರೆ. ಇಲ್ಲಿ ಕಥೆಯನ್ನು ಅವರು ಕೊಟ್ಟಿರುವ ಪುಸ್ತಕದಲ್ಲಿ ಅವರು ಸರಿಯಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಓದ್ಕೊಳ್ಬೇಕು ಸ್ನೇಹಿತರೆ. ಅದ ನಂತರ ನೀವು ಅದಕ್ಕೆ ಕಮೆಂಟನ್ನು ಮಾಡ್ಬೋದು. ಆದರೆ ಯಾವಾಗ ನೀವು ಸರಿಯಾಗಿ ಓದ್ಕೊಳ್ಳದೆ ನೀವು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ ಅಂತ ಒಬ್ಬರು ಕಮೆಂಟ್ ಮಾಡಿದರು. ತಪ್ಪು ಮಾಹಿತಿಯನ್ನು ಕೊಡಬೇಕಾದ್ರೆ ನಾನು ಈ ಪುಸ್ತಕವನ್ನು ಓದಿದ ನಂತರವೇ ನಿಮಗೆ ನಾನು ವಿವರಿಸುವಂಥದ್ದು. ಕೇವಲ ಓದದೆ ನಿಮಗೆ ನಾನು ಯಾವ ಕಥೆಯನ್ನು ಇಲ್ಲಿ ಹೇಳ್ತಾ ಇಲ್ಲ. ಅದರಿಂದ ಹೇಳ್ತಾ ಇರುವಂಥದ್ದು, ಮೊದಲಿಗೆ ಓದ್ಕೊಳ್ಳಿ. ಓದ್ಕೊಳ್ಳಿಕ್ಕೆ ಸಮಯ ಇಲ್ಲ ಅಂತ ಆದರೆ ನಾನು ಹೇಳುವಂತಹ ಕಥೆಯನ್ನು ಕೇಳಿಕೊಳ್ಳಿ. ಒಂದು ವೇಳೆ ನೀವು ಪುಸ್ತಕವನ್ನು ಓದಲಿಲ್ಲ, ನಾನು ಹೇಳುವ ಕಥೆಯನ್ನೇ ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ, ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡ್ತೀರಾ. ಆದರೆ ನೀವು ಕಮೆಂಟ್ ಮಾಡಿದ್ದಕ್ಕೆ ನಾನು ಹೇಳ್ತಾ ಇರುವಂಥದ್ದಲ್ಲ. ಅಂದರೆ ಇಲ್ಲಿ ನಾನು ಕೂಡ ಸಮಯವನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಕೆಲಸವನ್ನು ಬಿಟ್ಟು ನಿಮಗೂ ಕೂಡ ಒಂದು ಸಹಾಯ ಆಗಲಿ ಅಂತ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಅಂತಹ ಸಂದರ್ಭದಲ್ಲಿ ನೀವು ಈ ರೀತಿಯ ಕಮೆಂಟ್ಗಳನ್ನು ಮಾಡಿದರೆ ನಮಗೆ ಪುನಃ ಪಾಠವನ್ನು ಮಾಡಬೇಕು, ನಿಮಗೆ ತಿಳಿಸ್ಕೊಡ್ಬೇಕು ಎನ್ನುವಂಥ ಯಾವುದೇ ಉತ್ಸಾಹ ಕೂಡ ಇರೋದಿಲ್ಲ. ಅದರಿಂದ ಹೇಳ್ತಾ ಇರುವಂಥದ್ದು, ಸರಿಯಾಗಿ ಓದ್ಕೊಳ್ಳಿ. ಅದ ನಂತರ ನಿಮಗೆ ಕಮೆಂಟ್ ಮಾಡಲೇಬೇಕು ಅಂತ ಅನಿಸಿದರೆ ನಂತರ ಮಾಡಿಕೊಳ್ಳಿ. ತಪ್ಪುಗಳು ಇದ್ದರೆ ಅದನ್ನು ತಿದ್ದಿಕೊಳ್ಳುವ ಸರಿ. ಆದರೆ ಅಲ್ಲಿ ಕೊಟ್ಟಿರುವಂತಹ ವಿವರಣೆಯನ್ನೇ ನಾನು ಹೇಳ್ತಾ ಇರುವಂಥದ್ದು. ಆದ್ದರಿಂದ ಪದೇ ಪದೇ ನಿಮಗೆ ನಾನು ಇದನ್ನು ತಿಳಿಸಿರುವಂಥದ್ದು. ಇದರಲ್ಲಿ ಗದ್ಯ ಅನುವಾದ ಸರಿಯಾಗಿ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲೇ ಕೊಟ್ಟಿದ್ದಾರೆ. ಅದರಲ್ಲೆಲ್ಲವನ್ನು ನೀವು ನೋಡಿಕೊಳ್ಳಿ. ಆ ಸಖಿಗೆ, ಅಮೃತಮತಿಯು ಸಖಿಗೆ ಲಂಚವನ್ನು ಕೊಟ್ಟು ಅವಳ ನೆರವಿನಿಂದ ಅಷ್ಟವಕ್ಕನನ್ನು ಕೂಡಿದಳು. ಅವಕಾಶ ಸಿಕ್ಕಾಗಲೆಲ್ಲ ಹಗಲು ರಾತ್ರಿ ಎನ್ನದೆ ಸುಖಿಸ್ತಾ ಇದ್ಲು, ಅವನ ಜೊತೆಗೇ ಇರ್ತಿದ್ಲು. ಎಲ್ಲ ಇಲ್ಲಿ ಸರಿಯಾಗಿ ಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಓದ್ಕೊಳ್ಳಿ. ಯಾರಿಗೆಲ್ಲ ನಿಮಗೆ ಸಹಾಯ ಆಗ್ತದೆ ಅಂತ ಅನಿಸ್ತದೋ ಅವರೆಲ್ಲ ಕೂಡ ಓದ್ಕೊಳ್ಳಿ. ನಿಮಗೆ ಇದು ಅವಶ್ಯಕತೆ ಇಲ್ಲ ಅಂತಾದರೆ ಖಂಡಿತವಾಗಿಯೂ ಓದೋದು ಬೇಡ, ನೋಡೋದು ಬೇಡ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.